ಸತ್ಯ. ಲೇ ಮಗನೇ ಸತ್ಯ, ಈ ನಾಗೇಗೌಡನ ಕಣ್ಣು ತಪ್ಪಿಸಿ ಈ ಊರಿನಲ್ಲಿ ಒಂದು ಹುಲ್ಲು ಕಡ್ಡಿಯು ಅಲುಗಾಡದು. ಅಂತದ್ರಲ್ಲಿ ನೀನು ಆ? ನನ್ನ ಕಣ್ಣು ತಪ್ಪಿಸಿ ಆ ಮಕ್ಕಳನ್ನು ಎಲ್ಲಿ ಬಚ್ಚಿಟ್ಟಿದ್ದೀಯ ಹೇಳು.
ಈ ಭೂಮಿಯ ಋಣ ತೀರ್ಸೋದು ನಿಮ್ಮಂತ ಭಂಡರ ಕೈಯಾಗಿದ್ದಿದ್ರ ಆ ದೇವರಂತ ಒಬ್ಬ ಮೇಲೆ ಹಾಕಿರ್ತಿದ್ದ. ನಿಮ್ಮಂತ ಭಂಡರ ಭಯಕ್ಕೆ ಹೆದರಿ ಸತ್ಯವನ್ನು ಸತ್ತರು ಹೇಳಲಾರ ಈ ಸತ್ಯ.
ಗೌಡ್ರ, ಸರಳ ಮಾತಿಗೆ ಒಪ್ಪಂಗಿಲ್ರಿ ಗೌಡ್ರ ಈ ಮಗ ಸತ್ಯ. ಈ ಮಗನ ಪ್ರತಿದಿನ ಇಂಚ್ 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 ಕತ್ತರಿಸಿ ಚಿತ್ರ ಹಿಂಸೆ ಕೊಟ್ರೆ ಮಾತ್ರ ತಾನೇ ಬಾಯಿ ಬಿಡ್ತಾನ್ರಿ ಈ ಮಗ.
ಲೇ ಮಗನ ಕಾಡ್ಯ, ಚಿತ್ರ ಹಿಂಸೆಗೆ ಹೆದರುವ ಜೀವ ಅಲ್ಲಲೇ ಇದು. ನೀವು ನನ್ನನ್ನು ಜೀವಂತ ಸುಟ್ಟರು ಅದರ ಭಯ ನನಗಿಲ್ಲ.
ಅಲ ಮಗನೇ ಸತ್ಯ, ಸಾವಿನ ದೌಡ್ಯಾಗ ಸಿಕ್ಕು ಒದ್ದಾಡಕತ್ತಿ ಅಂದ್ರು ಅದು ಎಷ್ಟರ ಸೊಕ್ಕಿಲೆ ಮಾತಾಡ್ತಿಲೇ ಮಗನ. ಕಾಡ್ಯಾ, ಈ ಮಗನ ಇಂಚಿಂಚು ಕೊಂದ್ರು ಇವನ ಬಾಯಿಂದ ಸತ್ಯ ಹೊರಗೆ ಬರೋದಿಲ್ಲ ಅಂತಂದ್ರ ಈ ಮಗನ ಕರ್ಕೊಂಡು ಒಳಗೆ ನಡಿ. ಒಂದು ವೇಳೆ ಆ ಮಕ್ಕಳು ಮುಂದೆ ದೊಡ್ಡವರಾಗಿ ನಮ್ಮ ಜೀವಕ್ಕೆ ಕಂಟಕವಾದ್ರೂ ಆಗಬಹುದು. ಕಾಡ್ಯಾ, ಒಳಗೆ ಕರ್ಕೊಂಡು ನಡೀಲೇ ಈ ಸತ್ಯನ.
ಹಾಗ ಗೌಡ್ರ, ಕೋಳಿ ಕೇಳಿ ಯಾರ್ಯಾರ ಮಸಾಲೆ ಎರಿತಾರೇನ್ರಿ? ಈ ಮಗನ ಕೇಳೋದ್ ಏನೈತ್ರಿ? ಕತ್ತಲು ಕೋಣ್ಯಾಗ ಸಾಯಿ ತನಕ ಕೊಳಿಲಿ ಅಲ್ಲೇ ಕಟ್ಟಿ ಹಾಕಿ ಬಿಡೋಮ್ರಿ. ಕಾರ್ ಅಪಘಾತದೊಳಗ ಹತ್ತೂರು ಒಡೆಯ ಹತ್ತೂರು ರಾಜಪ್ಪ ಸತ್ತ ಅಂತ ಸುದ್ದಿ ಎಬ್ಬಿಸಿ ಬಿಡೋಮ್ರಿ. ಕಾರ್ ಅಪಘಾತದೊಳಗ ಡ್ರೈವರ್ ಸತ್ಯ ಮತ್ತ ಮಕ್ಕಳು ಹೆಣ ಬಿದ್ದು ನಾಪತ್ತೆ ಆಗ್ಯಾವ ಅಂತ ಹೇಳಿದ್ರೆ ಐತ್ರಿ.
ಶಬಾಷ್ ಕಾಡ್ಯ, ಶಬಾಷ್.
ಏ ಮಗನ ಕಾಡ್ಯ, ಎಂಥ ಸುಳ್ಳು ಕುಲದ ಹುಟ್ಟಿಲೇ ಮಗನ. ನೋಡ್ಗೋಡ, ನಿತ್ಯ ತಪ್ಪದೆ ತಿರುಗುವ ಈ ಜೀವನದ ಚಕ್ರ ತಾಳ ತಪ್ಪಿ ವಿಧಿಯ ಚಕ್ರ ತಿರ್ಗಾಕ್ ಶುರು ಮಾಡಿದ್ರ ಮೊದಲ್ ಹೆಣ ಬೀಳೋದು ನಿಮ್ಮಂತ ಕೆಟ್ಟ ಸೊಳೆ ಮಕ್ಕಳದು, ಮರಿಬೇಡ.
ಏ ಸತ್ಯ, ಈ ಊರಿಗೆ ನಾನೇ ದೊಡ್ಡ ಗೌಡ. ನಿನ್ನನ್ನ ಹಿಚಕಿ ಕೊಲ್ಲೋದು ನನಗೇನು ದೊಡ್ಡ ಕೆಲಸವಲ್ಲ. ಕಾಡ್ಯಾ, ಈ ಸತ್ಯನ ಕರ್ಕೊಂಡು ಒಳಗೆ ನಡಿ. ಅದು ಎಷ್ಟು ವರ್ಷ ಬಚ್ಚಿಡ್ತೀವೋ ಬಚ್ಚಿಡು. ಆ ಮಕ್ಕಳನ್ನೆಲ್ಲ ಎಲ್ಲಿ ಬಚ್ಚಿಟ್ಟ ಅಂತ ಸತ್ಯ ತಿಳುವವರೆಗೂ ಇವನನ್ನು ಸಾಯಿಸೋದು ಬೇಡ. ಕಾಡ್ಯಾ, ಆದಷ್ಟು ಬೇಗ ಇವನನ್ನ ಕರೆದುಕೊಂಡು ನಡೆ.
ಹಾಗಾದ್ರೆ ಈ ಹತ್ತೂರ ಏನಿಗೆ ಕಾಡಪ್ಪನೇ ಕಾರ್ಕೋಣ ನಡ್ರಿ ಗೌಡ್ರ.
ಇಂದಿನಿಂದ ಈ ಸುತ್ತು 10 ಹಳ್ಳಿಗೂ ನಾನೇ ಗೌಡ.